ಕಥೆಯ ಶೀರ್ಷಿಕೆ ಸಾಲದ ಸಂಬಳ. ಕಣ್ಣಿಗೆ ಹಚ್ಚಿದ ಕಾಡಿಗೆ ಸುಂದರತೆಯನ್ನು ಇನ್ನೂ ಹೆಚ್ಚಿಸಿತ್ತು. ತೀಡಿದ ಹುಬ್ಬು, ಉದ್ದನಾದ ಮುಂಗುರುಳು, ತುಟಿಗೆ ಹಚ್ಚಿದ ಬಣ್ಣ ಸುಂದರತೆ ಮೆರುಗು ಕಡಿಮೆ ಮಾಡಿತ್ತು. ದೇವರು ಪುರುಸೊತ್ತಿನಲ್ಲಿ ಇವಳನ್ನು ಸೃಷ್ಟಿಸಿದ್ದು ಅನ್ನೋ ಥರ ಅನಿಸುತ್ತಿತ್ತು. ಮೇಕಪ್ ಮಾಡಿದ್ದು ಏನೂ ಇರಲಿಲ್ಲ. ತುಟಿಗೆ ಹಚ್ಚಿದ ಬಣ್ಣ ಮಾತ್ರ ಕಣ್ಣು ಕುಕ್ಕುತ್ತಿತ್ತು. ಕಿರಣ್ ಮನಸ್ಸು ಮಾತ್ರ ಅವಳ ಕಡೆನೇ ಸೆಳೆಯುತ್ತಿತ್ತು. ಈ ಗಾಡಿಯ ಬ್ರೇಕ್ ಸರಿ ಮಾಡಿಬಿಡು, ಏನೇನು ಹೇಳಿದಾರೋ ಅದನ್ನೆಲ್ಲ ರಿಪೇರಿ ಮಾಡಿಡು, ಸಾಯಂಕಾಲ 4 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದಾರೆ ಎಂದು ಮಾಲೀಕ ಹೇಳಿದಾಗ ಕಿರಣ್ನ ಕನಸು ಕುಗ್ಗಿತು. ಹೌದು, ನಾನು ಗ್ಯಾರೇಜ್ನಲ್ಲಿ ಕೆಲಸ ಮಾಡುವವನು, ಅವಳ ಬಗ್ಗೆ ಕನಸು ಕಾಣುವುದು ವ್ಯರ್ಥ ಎಂದು ಬೇಗ ಬೇಗ ಕೆಲಸ ಮಾಡತೊಡಗಿದ. ಅದಾಗಲೇ 9 ಗಂಟೆ ದಾಟಿತ್ತು. ಹುಷಾರಿಲ್ಲದ ಅಮ್ಮನನ್ನು ನೋಡಿಕೊಳ್ಳುವುದೇ ತನ್ನ ಅತಿ ಮಹತ್ತರ ಕರ್ತವ್ಯವೆಂದು ನೆನೆದು ಕೆಲಸ ಮುಗಿಯುತ್ತಿದ್ದಂತೆ ಮನೆ ಕಡೆ ಹೊರಟ ಕಿರಣ್. ಹಾಗೆಯೇ ತಳ್ಳುಗಾಡಿಯಲ್ಲಿ ಬಿಸಿ ಬಿಸಿ ಇಡ್ಲಿ ಮಾಡುತ್ತಿದ್ದುದನ್ನು ಕಂಡು ಅಮ್ಮನಿಗೆಂದು ಇಡ್ಲಿ ಕಟ್ಟಿಸಿಕೊಂಡು ಹೋಗುತ್ತಿದ್ದ. ಮನೆ ಸಮೀಪಿಸುತ್ತಿದ್ದಂತೆ ಪುನಃ ಅತ್ತ ಕಡೆನೇ ಕಣ್ಣು ಸೆರೆಯುತ್ತಿತ್ತು. ಆ ಹುಡುಗಿ ಕಾಣುವಳೇನೋ ಎಂದು. ಒಂದು ವಾರದ ಹಿಂದೆ ಅಷ್ಟೇ ಪಕ್ಕದ ಮನೆಗೆ ಬಾಡಿಗೆಗೆ ಬಂದ ಹುಡುಗಿಯವಳು. ಅಮ್ಮನಿಗೆ ತಂದ ಇಡ್ಲಿಯನ್ನು ಕೊಟ್ಟು, ಅಮ್ಮ ಹೇಗಿದ್ಯಾ? ಹುಷಾರಿದ್ದೀನಿ ಮಗ. ನೀನು ಹೊಟ್ಟೆಗೆ ಏನಾದರೂ ತಿಂದ್ಯಾ? ನಿನ್ನ ಅಮ್ಮನ ಸೇವೆ ಮಾಡ್ತಾ ನೀನೇ ಸೊರಿಗೆ ಹೋಗಿದ್ಯಾ ಮಗ. ಬೇಗ ಆ ದೇವರು ನನ್ನ ಕರ್ಕೊಂಡು ಹೋಗಲಿ, ಒಸಿ ನಿಂಗೂ ನೆಮ್ಮದಿ ಕಣಪ್ಪ ಎಂದು ಶಾರದಮ್ಮ ಮಗನಲ್ಲಿ ತನ್ನ ಅಳಲು ತೋಡಿಕೊಂಡರು. ಏನಂತ ಮಾತಾಡ್ತೀಯವ್ವ ನೀನು? ನನಗೆ ಹೊರೆ ಅಲ್ಲ ನೀನು. ನಿನ್ನ ಚೆನ್ನಾಗಿ ನೋಡ್ಕೊಳ್ಳೋ ತಾಕತ್ತು ನನಗಿಲ್ಲ ಅಂತ ಬೇಜಾರಾಗ್ತಿದೆ ಕಣವ್ವ. ಅಯ್ಯೋ ಬಿಡ್ತನು ಮಗ, ದೇವರು ಇಟ್ಟಂಗೆ ಆಗ್ತದೆ ಎಂದು ಒಲೆ ಮೇಲೆ ಇಟ್ಟ ಬಿಸಿ ನೀರು ತಾನು ಕುಡಿದು ಮಗನಿಗೂ ಕೊಟ್ಟರು ಶಾರದಮ್ಮ. ಶಾರದಮ್ಮನಿಗೆ ಒಬ್ಬನೇ ಮಗ. ಕೂಲಿ ನಾಲಿ ಮಾಡಿ ಮಗನಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸಿದ್ದರು. PUC ತನಕ ಓದಿ ITI ಮಾಡಿಕೊಂಡಿದ್ದ ಕಿರಣ್ ಗ್ಯಾರೇಜ್ನಲ್ಲಿ ಎಲ್ಲ ಗಾಡಿಗಳ ರಿಪೇರಿನೂ ಅವನೇ ಮಾಡುತ್ತಿದ್ದ. ಕಲಿಯುವುದರಲ್ಲಿ ಜಾಣನಾಗಿದ್ದ. ಹಾಗಾಗಿ ಗ್ಯಾರೇಜ್ ಮಾಲೀಕ ಕಿರಣ್ಣನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಸ್ವಂತ ಮಗನ ತರಹನೇ ನೋಡಿಕೊಳ್ಳುತ್ತಿದ್ದರು. ಹಾಗಾಗಿ ಜೀವನ ಅಲ್ಲಿಂದಲ್ಲಿಗೆ ಸಾಗುತ್ತಿತ್ತು.
ಬೆಳಿಗ್ಗೆ ಏಳುವಾಗ ತಡವಾದುದರಿಂದ ಪಕ್ಕದ ಬಾಡಿಗೆ ಮನೆ ಹುಡುಗಿ ಕಾಣಿಸಲಿಲ್ಲ ಕಿರಣ್ಣಿಗೆ. ಛೇ, ಇವತ್ತು ಕೂಡ ಆ ಹುಡುಗಿನ ನೋಡಲು ಆಗಲಿಲ್ಲ. ಕಡೆ ಪಕ್ಷ ಹೆಸರು ಏನು ಎಂದು ಗೊತ್ತಾಗ್ತಿದ್ದಿದ್ರೆ ಸಾಕಿತ್ತು ಎಂದು ಮನದಲ್ಲೇ ಲೆಕ್ಕ ಹಾಕತೊಡಗಿದ್ದವನಿಗೆ ಶಾರದಮ್ಮ ಒಳಗಿಂದ ಕರೆದದ್ದನ್ನು ಕೇಳಿ ಎಚ್ಚೆತ್ತುಕೊಂಡ. ಬಂದೆ ಅಮ್ಮ ಎಂದು ಒಳ ನಡೆದ. ಶಾರದಮ್ಮನಿಗೆ ಆರೋಗ್ಯ ಸರಿ ಇಲ್ಲದಿದ್ದರೂ ತೋರ್ಪಡಿಸದೆ ಅವಲಕ್ಕಿ ಮಾಡಿದ್ದರು. ಡಬ್ಬಿಗೂ ಅವಲಕ್ಕಿ ಹಾಕಿಕೊಟ್ಟರು. ಮಗ, ಇವತ್ತು ದವಾಖಾನೆಗೆ ಹೋಗಕ್ಕಿತ್ತು, ನೀನು ಒಸಿ ಬೇಗ ಬಂದರೆ ಹೋಗೋಣ, ಬರಕ್ಕಾಗಿಲ್ಲದಿದ್ದರೆ ಎಣ್ಣೆ ಗಿಣ್ಣೆ ಏನಾದರೂ ಕಾಲಿಗೆ ಹಚ್ಚಲಿಕ್ಕೆ ತಗೊಂಡು ಬಾ ಮಗ, ಕಾಲು ಭಾಳ ನೋಯ್ತದೆ ಎಂದು ಶಾರದಮ್ಮ ಹೇಳಿದಾಗ ಕಿರಣ್ ಮನಸ್ಸು ಚುರ್ರೆಂದಿತು. ಇವತ್ತು ರಜೆ ಕೇಳಿ ಡಾಕ್ಟರಲ್ಲಿ ಕರ್ಕೊಂಡು ಹೋಗಬೇಕು ಅಮ್ಮನಿಗೆ ಎಂದುಕೊಂಡು, ಹ್ಞೂ ಅಮ್ಮ, ಬೇಗ ಬರ್ತೀನಿ ಎಂದು ಹೇಳಿ ಹೊರಟನು. ಮಾಲೀಕರತ್ರ ಪ್ರಸ್ತಾಪಿಸಿದ ಕಿರಣ್, ಅಮ್ಮನಿಗೆ ಆರಾಮಿಲ್ಲ, ದವಾಖಾನೆಗೆ ಕರ್ಕೊಂಡು ಹೋಗಬೇಕು, ರಜೆ ಬೇಕಿತ್ತು ಎಂದಾಗ ಕೂಡಲೇ ರಜೆ ನೀಡಿದರು. ಅಮ್ಮನಿಗೆ ಆರಾಮಿಲ್ಲದಿದ್ದರೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಬೇಕು, ಅಮ್ಮನ ಆರೋಗ್ಯ ಮೊದಲು, ಆಮೇಲೆ ಕೆಲಸ ಎಂದು ಹೇಳಿ ಕಿರಣ್ಣಿಗೆ ಸ್ವಲ್ಪ ಹಣ ನೀಡಿ ಕಳುಹಿಸಿದರು. ಮಗ ಮನೆಗೆ ತಲುಪುವಾಗ ಶಾರದಮ್ಮ ಕಾಲಿಗೆ ಬಟ್ಟೆ ಕಟ್ಟಿ ತಾವೇ ಕೈಯಿಂದ ಕಾಲನ್ನು ಒತ್ತುತ್ತಿದ್ದರು. ಕಿರಣ್ಣಿಗೆ ಅಮ್ಮನ ಕಷ್ಟ ನೋಡಲಾಗಲಿಲ್ಲ. ಅಮ್ಮ ಬನ್ನಿ, ದವಾಖಾನೆಗೆ ಹೋಗಿ ಬರೋಣ ಎಂದು ಅಮ್ಮನ ಕೈ ಹಿಡಿದು ಅಮ್ಮನ ಉತ್ತರಕ್ಕೂ ಕಾಯದೆ ಆಟೋ ಹತ್ತಿಸಿದನು. ಡಾಕ್ಟರ್ ಕಮಲೇಶ್ ಮೂಳೆ ರೋಗ ತಜ್ಞರು. ಎಕ್ಸ್ರೇ ತೆಗೆಸಿ ಶಾರದಮ್ಮನ ಕಾಲು ನೋವಿನ ಗಂಭೀರತೆಯನ್ನು ತಿಳಿಸಿದರು. ಕಿರಣ್, ನಿಮ್ಮ ತಾಯಿಯ ಕಾಲು ನೋವಿನ ಗಂಭೀರತೆ ತೀವ್ರವಾಗಿದೆ. ಇದಕ್ಕೆ ಯಾವ ಔಷಧಿಯೂ ನಡೆಯುವುದಿಲ್ಲ. ಆಪರೇಷನ್ ಮಾಡಿದರೆ ಮಾತ್ರ ಸರಿ ಹೋಗುವುದು. ಆದರೆ ಆಪರೇಷನ್ಗೆ ತುಂಬ ಖರ್ಚಾಗತ್ತೆ ಎಂದು ಕಿರಣ್ಣಿಗೆ ಶಾರದಮ್ಮನ ಕಂಡೀಷನ್ ವಿವರಿಸತೊಡಗಿದರು. ಎಷ್ಟು ಖರ್ಚಾಗತ್ತೆ ಡಾಕ್ಟರ್? ಸುಮಾರು 1 ಲಕ್ಷದವರೆಗೆ ಖರ್ಚಾಗತ್ತೆ ಕಿರಣ್. ಹೋ, ಸರಿ ಡಾಕ್ಟರ್, ಆಲೋಚಿಸುತ್ತೇನೆ. ಆದಷ್ಟು ಬೇಗ ನಿರ್ಣಯ ತೆಗೆದುಕೊಳ್ಳಿ ಕಿರಣ್ ಎಂದು ಡಾಕ್ಟರ್ ಹೇಳಿದರು. ಅಮ್ಮನ ಅನಾರೋಗ್ಯದ ಬಗ್ಗೆನೇ ಚಿಂತೆ ಕಾಡುತ್ತಿದ್ದ ಕಿರಣ್ಣಿಗೆ ನನ್ನನ್ನು ಕಷ್ಟಪಟ್ಟು ಸಾಕಿ ನನ್ನನ್ನು ಒಂದು ನೆಲೆಗೆ ವ್ಯವಸ್ಥೆ ಮಾಡಿದ ನನ್ನ ಅಮ್ಮನನ್ನು ನಾನು ಸರಿಯಾಗಿ ನೋಡಿಕೊಳ್ಳಲಾಗುತ್ತಿಲ್ಲವಲ್ಲ.
ನನಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸಿ ಗ್ಯಾರೇಜ್ನಲ್ಲಿ ಕೆಲಸ ದೊರಕಿಸಿಕೊಟ್ಟ ಅಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ಅಮ್ಮನ ಕಾಲು ನೋವು ವಾಸಿ ಮಾಡಬೇಕು. ಹೇಗೆ ಅಷ್ಟೊಂದು ಹಣ ಹೊಂದಿಸುವುದು ಎಂದು ತಿಳಿಯದೆ ಚಿಂತಾಕ್ರಾಂತನಾದನು. ಅಮ್ಮ ಡಾಕ್ಟರ್ ಹತ್ರ ಮಾತಾಡಿದೆ, ಈಗ ಮನೆಗೆ ಹೋಗೋಣ ಅಮ್ಮ ಎಂದು ಹೇಳಿ ಕಿರಣ್ ಅಮ್ಮನನ್ನು ಕರೆದುಕೊಂಡು ಮನೆಗೆ ಹೋದ. ಹೋಗುವಾಗ ವೈದ್ಯರು ತಿಳಿಸಿದ ಮದ್ದನ್ನು ತೆಗೆದುಕೊಂಡು ಹೋದ. ಪುನಃ ಅದೇ ಕಾಲಚಕ್ರ. ಗ್ಯಾರೇಜ್ ಕಡೆ ಹೊರಟ ಕಿರಣ್. ಮೂಲೆ ಮನೆ ಗೌಡ್ರು ಫೋನ್ ಮಾಡಿದರು. ಅವರ ಗದ್ದೆಲಿ ಟ್ರ್ಯಾಕ್ಟರ್ ಹಾಳಾಗಿದೆಯಂತೆ, ಗ್ಯಾರೇಜ್ ತನಕ ತರಗೆ ಆಗಲ್ಲ, ಇಲ್ಲೇ ಬಂದು ನೋಡ್ರಿ ಅಂದರು. ನೀನು ಮೊದಲು ಅವರ ಮನೆಗೆ ಹೋಗಿ ಬಾ ಕಿರಣ್, ಏನಾಗಿದೆ ಅಂತ ನೋಡು ಎಂದು ಕಿರಣನ್ನು ಗೌಡ್ರ ಮನೆಗೆ ಕಳುಹಿಸಿದರು ಮಾಲೀಕರು. ಕಿರಣ್ ತಲೆ ಅಲ್ಲಾಡಿಸಿ ಹೋದ. ದೂರದ ಗದ್ದೆ ದಾಟಿ ಹೋಗಬೇಕು ಗೌಡ್ರ ಮನೆಗೆ. ಅಲ್ಲಿ ಹೋಗಿ ಟ್ರ್ಯಾಕ್ಟರ್ ಒಮ್ಮೆ ಪರಿಶೀಲಿಸಿ 1 ಗಂಟೆ ಒಳಗೆ ಸರಿ ಮಾಡಿದ ಕಿರಣ್. ಅದನ್ನು ನೋಡಿ ಗೌಡ್ರಿಗೆ ಖುಷಿಯಾಯಿತು. ಗೌಡ್ರ ಹೆಂಡತಿ ಒಳಗಿಂದ ಬಂದವರೇ ಕಾಫಿ ಮತ್ತು ತಿಂಡಿ ತಂದುಕೊಟ್ಟರು. ಅಮ್ಮ ಹೇಗಿದ್ದಾರಪ್ಪ, ಹುಷಾರಿದ್ದಾರಾ ಎಂದು ಗೌಡ್ರ ಹೆಂಡತಿ ಕೇಳಿದಾಗ ಕಿರಣ್ ಏನೂ ಹೇಳದೆ ತಲೆ ತಗ್ಗಿಸಿದ. ಏನಾಯ್ತಪ್ಪ, ಬೇಜಾರಿದ್ಯಾ, ಏನಾಯಿತು ಎಂದಾಗ, ಹಿರಿಯರತ್ರ ಏನು ಮುಚ್ಚಿಡೋದು, ಅವರು ಅಷ್ಟು ಕಾಳಜಿಯಿಂದ ಕೇಳ್ತಿದ್ದಾರೆ ಎಂದೆನಿಸಿ ಅಮ್ಮನ ಆರೋಗ್ಯ ವಿಚಾರ, ಆಪರೇಷನ್ ವಿಚಾರ ಎಲ್ಲ ಹೇಳಿದ. ಅಯ್ಯೋ ಹೌದೇನಪ್ಪ, ಆಪರೇಷನ್ ಆಗಬೇಕಂತ? ಛೇ, ಏನಾದರೂ ಸಹಾಯ ಗಿಹಾಯ ಬೇಕಿದ್ರೆ ಕೇಳಪ್ಪ ಎಂದು ತಲೆ ಅಲ್ಲಾಡಿಸಿ ಹೋದ ಕಿರಣ್. ಒಮ್ಮೆ ಮನಸ್ಸಿಗೆ ಹಗುರ ಆಯಿತು. ತಲೆಯ ಭಾರ ಸ್ವಲ್ಪ ಇಳೀತು ಅಂದುಕೊಂಡ. ಗ್ಯಾರೇಜ್ಗೆ ಹೋಗುತ್ತಿದ್ದಂತೆ ಗೌಡ್ರು ಫೋನ್ ಮಾಡಿದ್ರು, ಬಹಳ ಬೇಗ ಕೆಲಸ ಮುಗಿಸಿದ್ಯಂತೆ, ತುಂಬ ಹೊಗಳ್ತಿದ್ರು ಕಣಪ್ಪ ನಿಂಗೆ ಎಂದು ಮಾಲೀಕರು ಹೇಳಿದರು. ಅಂದ ಹಾಗೆ ಅಮ್ಮ ಹೇಗಿದ್ದಾರೆ, ಅವರ ಕಾಲು ನೋವು ಹೇಗಾಯಿತು, ಡಾಕ್ಟ್ರು ಏನು ಹೇಳಿದರು ಎಂದು ಕೇಳಿದಾಗ ವೈದ್ಯರು ಹೇಳಿದ ಎಲ್ಲ ವಿಚಾರನೂ ಹೇಳಿದ ಕಿರಣ್. ಅಯ್ಯೋ ಹೌದೇನಪ್ಪ, ಮೊದಲು ಅಮ್ಮನಿಗೆ ಆಪರೇಷನ್ ಮಾಡಿಸು, ಹಣದ ಬಗ್ಗೆ ಚಿಂತೆ ಮಾಡಬೇಡ ಎಂದು ಹೇಳಿದಾಗ ಸ್ವರ್ಗವೇ ಕೈಗೆ ಸಿಕ್ಕಂತಾಯಿತು. ಆದರೂ ಮುಜುಗರದ ಮುದ್ದೆ ಆಗಿದ್ದ ಕಿರಣ್ ಹಾಗೆಯೇ ಸುಮ್ಮನೆ ಇದ್ದು ಬಿಟ್ಟ.
ಮನೆಗೆ ತೆರಳಿದ ಕಿರಣ್ಣಿಗೆ ಆಶ್ಚರ್ಯ ಕಾದಿತ್ತು. ಯಾರೋ ಅಮ್ಮನತ್ರ ಮಾತಾಡುತ್ತಿರುವ ಧ್ವನಿ ಕೇಳಿಬಂತು. ಗೌಡ್ರು ಮತ್ತು ಗೌಡ್ರ ಹೆಂಡತಿ ಮನೆಗೆ ಬಂದಿದ್ದರು. ಅಮ್ಮ ಸಾವರಿಸಿಕೊಂಡು ಕಾಫಿ ಮಾಡುತ್ತಿದ್ದಳು. ಡಾಕ್ಟರ್ ವಿಚಾರ ಅಂದರೆ ಆಪರೇಷನ್ ವಿಚಾರ ನಾನು ಏನೂ ಅಮ್ಮನ ಹತ್ರ ಹೇಳಿರಲಿಲ್ಲ. ಈಗ ಏನಾಗುತ್ತೋ ಎಂದು ಗಾಬರಿಯಾದ. ಕಿರಣ್, ಬಾಪ, ಕೆಲಸ ಆಯ್ತೇನಪ್ಪ? ಮೊನ್ನೆ ಟ್ರ್ಯಾಕ್ಟರ್ ಬೇಗ ರಿಪೇರಿ ಮಾಡಿದ್ಯಪ್ಪ, ಭಾಳ ಜಾಣ ಇದ್ದಿ ನೀನು. ಅಂದ ಹಾಗೆ ನಾಳೆ ಮನೆ ಕಡೆ ಬಾಪ, ಅಮ್ಮನ ಚೆನ್ನಾಗಿ ನೋಡ್ಕೊ ಎಂದು ಹೇಳಿ ಗೌಡ್ರು ಗೌಡ್ರ ಹೆಂಡತಿ ಹೊರಟರು. ಎಂಥ ಒಳ್ಳೆ ಮನಸ್ಸು ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡ. ಆದರೆ ಈಗ ಅಮ್ಮಂಗೆ ಹೇಗೆ ಮುಖ ತೋರಿಸೋದು ಎಂದು ಒಮ್ಮೆಲೆ ಗೊಂದಲಪಟ್ಟ ಕಿರಣ್. ಅಮ್ಮ ಕಾಫಿ ತಂದು ಕೊಟ್ಟಳು. ಅಮ್ಮ ಹೇಗಿದ್ಯಮ್ಮ, ಇವತ್ತು ನೋವು ಕಮ್ಮಿ ಇದೆಯಾ ಎಂದು ಕೇಳಿದನು. ಅಮ್ಮ ಸುಮ್ಮನೆ ಹ್ಞೂ ಎಂದಳು. ಕಿರಣ್ಣಿಗೆ ಅರ್ಥವಾಯಿತು, ಆಪರೇಷನ್ ವಿಚಾರ ಅಮ್ಮನ ಹತ್ರ ಮುಚ್ಚಿಡಬಾರದಿತ್ತು ಎಂದು ತಪ್ಪಿತಸ್ಥ ಭಾವನೆ ಮೂಡಿತು ಕಿರಣ್ಣಿಗೆ. ಶಾರದಮ್ಮ ಮಗನ ಬಳಿ ಬಂದು, ಮಗ, ನನ್ನ ಕಾಲಿನ ಆಪರೇಷನ್ ವಿಚಾರ ನನಗೆ ಹೇಳದೇನೆ ಎಲ್ಲ ನೀನು ಮನಸ್ಸಲ್ಲಿಟ್ಟುಕೊಂಡು ಕೊರಗುತ್ತಿದ್ಯಲ್ಲೋ, ಒಂದು ವಿಚಾರ ಕೂಡ ನನಗೆ ಹೇಳಲಿಲ್ಲ. ಇಲ್ಲ ಕಣವ್ವ, ಹಾಗೇನಿಲ್ಲ, ನೀನು ಮನಸ್ಸಲ್ಲಿ ಕೊರಗ್ತಾ ಇರ್ತ್ಯ ಎಂದು ಹೇಳಿಲ್ಲ. ಮಾಲೀಕರು ಸಹಾಯ ಮಾಡ್ತೀನಿ ಅಂದಿದ್ದಾರೆ ಎಂದನು. ಗೌಡ್ರ ಮನೆ ಕಡೆ ಬರಲು ಹೇಳಿದ್ರಲ್ಲಮ್ಮ? ಹೌದು ಮಗ, ನೀನು ನಾಳೆ ಹೋಗಬೇಕಂತೆ, ಒಸಿ ಸಹಾಯ ಮಾಡ್ತೀನಿ ಅಂದರು. ನಾನು ಮೊದಲಿನಿಂದಲೂ ಅವರ ಮನೆಗೆ ದುಡಿತಿದ್ನಲ್ವಾ, ಅದಕ್ಕೆ ಆ ಪ್ರೀತಿ ಇಟ್ಕೊಂಡು ಬಂದವರೇ. ನಾನು ಸಹಾಯ ಅಂತ ತಗೊಳ್ಳಲ್ಲ ಅಂತ ಹೇಳ್ತೀನಿ, ಸಾಲ ಅಂತ ತಗೋತೀನಿ ಅವ್ವ ಎಂದಾಗ ಶಾರದಮ್ಮ ಸುಮ್ಮನೆ ತಲೆ ಅಲ್ಲಾಡಿಸಿದರು. ಬೇಗ ಹುಷಾರಾಗಬೇಕು, ನಾನು ದುಡಿಲಿಕ್ಕೆ ಹೋಗಬೇಕು ಎಂದು ಏನೋ ಮನದಲ್ಲಿ ನಿರ್ಧಾರ ಮಾಡಿದರು ಶಾರದಮ್ಮ. ಒಟ್ಟಿನಲ್ಲಿ ಶಾರದಮ್ಮನವರ ಚಿಕಿತ್ಸೆ ನಡೆಯಿತು. ಕಾಲು ನೋವು ಸಂಪೂರ್ಣ ಗುಣವಾಯಿತು. ಶಾರದಮ್ಮ ಈಗ ಮೊದಲಿನಂತೆ ನಡೆದಾಡತೊಡಗಿದರು. ಅಮ್ಮನ ಬದಲಾವಣೆ, ಆರೋಗ್ಯದಲ್ಲಿ ಚೇತರತೆ ಕಂಡು ಕಿರಣ್ಣಿಗೆ ನಿರಾಳವಾಗಿತ್ತು. ಶಾರದಮ್ಮನವರು ಗೌಡ್ರ ಮನೆಯಲ್ಲಿಯೇ ದುಡಿದು ಮಗನಿಗೆ ವಿದ್ಯಾಭ್ಯಾಸ ಕೊಡಿಸಿದ್ದು. ಪುನಃ ಅಲ್ಲಿಗೇನೆ ಕೆಲಸ ಕೇಳಲೆಂದು ಹೋದನು.
ಗೌಡ್ರು ಕೆಲಸ ಕೊಡಲು ಒಪ್ಪಲಿಲ್ಲ. ಶಾರದಮ್ಮ ಕೆಲಸ ಕೊಡಿ ಎಂದು ಕೇಳಿದರೂ ಅವರು ಕೆಲಸ ಕೊಡಲು ಒಪ್ಪಲಿಲ್ಲ. ನಿನ್ನ ಮಗ ಕಷ್ಟಪಟ್ಟು ಚಿಕಿತ್ಸೆ ಕೊಡಿಸಿ ಆರೋಗ್ಯದಲ್ಲಿ ಚೇತರಿಕೆ ತಂದಿದ್ದಾನೆ ಶಾರದಮ್ಮ, ನೀವು ಕೆಲಸ ಮಾಡೋದು ಬೇಡ, ವಿರಾಮ ತಗೊಳ್ಳಿ ಎಂದು ಹೇಳಿದರು. ನೀವು ಇನ್ನು ಮಾಡಬೇಕಾಗಿರುವುದು ಮುಖ್ಯ ಕೆಲಸ ಇದೆ. ಏನು ಗೌಡ್ರೆ? ಮೊದಲು ನಿನ್ನ ಮನೆಗೊಂದು ಲಕ್ಷ್ಮಿ ತಗೊಂಡು ಬಾ, ಮಗನಿಗೊಂದು ಮದುವೆ ಮಾಡು, ನಿಮಗೆ ಆಧಾರವಾಗಲೂ ಇರ್ತಾಳೆ ಎಂದು ಹೇಳಿದಾಗ ಹೌದು ಅನ್ನಿಸಿತು. ಈಗೀಗ ಕಿರಣ್ ಜಾಸ್ತಿ ಕೆಲಸ ಮಾಡುತ್ತಿದ್ದ. ಗ್ಯಾರೇಜ್ನಲ್ಲಿ ಪುರುಸುತ್ತಿದ್ದಾಗ ಬೇರೆ ಇನ್ನೊಂದು ಗ್ಯಾರೇಜನ್ನು ವಹಿಸಿಕೊಂಡ. ಹೀಗೆ ದಿನ ಕಳೆಯುತ್ತಿತ್ತು. ಒಂದು ದಿನ ಕಿರಣ್ ಒಂದು ಶೋರೂಮನ್ನೇ ಪ್ರಾರಂಭಿಸಿದ. ಒಟ್ಟಿನಲ್ಲಿ ಅವನ ಬದುಕೇ ತಿರುವು ಕಂಡಿತ್ತು. ಶಾರದಮ್ಮನವರು ಮದುವೆಯ ಪ್ರಸ್ತಾಪವನ್ನು ಮಾಡಿದ್ದರು. ಮಾಲೀಕರ ಮೂಲಕ ಒಂದು ಸಂಬಂಧ ತೆಗೆದುಕೊಂಡು ಬಂದರು. ಮನಸ್ಸಿಲ್ಲದೆ ಹುಡುಗಿ ನೋಡುವ ಶಾಸ್ತ್ರಕ್ಕೆ ಕಟ್ಟುಬಿದ್ದ. ಆದರೆ ಆಶ್ಚರ್ಯ ಕದಿತ್ತು. ತಾನು ನೋಡಿದ್ದ ಹುಡುಗಿನೇ ಬಂದಿದ್ದಳು. ತಾನು ಮದುವೆ ಆಗಲು ಮನದಲ್ಲೇ ನಿರ್ಧರಿಸಿದ ಹುಡುಗಿನೇ ತನ್ನ ಕಣ್ಣೆದುರು ಬಂದು ನಿಂತಿದ್ದಳು. ಸಂತಸಕ್ಕೆ ಪಾರವೇ ಇರಲಿಲ್ಲ. ಆದರೂ ಹುಡುಗ ಹುಡುಗಿ ಮಾತಾಡಿಕೊಳ್ಳಲು ಅವಕಾಶ ಮೊದಲಿಗೆ ಕೊಡದಿದ್ದರೂ ನಂತರ ಒಪ್ಪಿದ್ದರು. ಹುಡುಗಿಯ ತಂದೆ ಭೀಮರಾಯರು. ಇಬ್ಬರು ಕಣ್ಣಲ್ಲೇ ಮಾತು ಆರಂಭಿಸಿದರು, ಕಿರಣ್ ಮತ್ತು ತಾನು ಬಯಸಿದ್ದ ಹುಡುಗಿ. ನಾನು ನಿಮ್ಮನ್ನು ಮೊದಲೇ ನೋಡಿದ್ದೆ. ಹೌದಾ? ಎಲ್ಲಿ? ಗ್ಯಾರೇಜ್ನಲ್ಲಿ. ನೀವು ಸ್ಕೂಟಿ ತಗೊಂಡು ಬರ್ತಿದ್ರಿ. ನೀವು ನನ್ನ ನೋಡಿಲ್ವಾ? ನೋಡಿದ್ದೀನಿ. ಎಲ್ಲಿ? ಅಲ್ಲಿ ಎಂದು ಹೇಳಿ ನಾಚಿದಳು. ನಿಮ್ಮ ಹೆಸರು ಏನೆಂದು ನೀವೇ ಒಮ್ಮೆ ಹೇಳಿಬಿಡಿ. ಆಗಲೇ ಎಲ್ಲರ ಎದುರು ಹೇಳಿದ್ನಲ್ವಾ? ಹೌದು, ಆದರೆ ಈಗ ನನ್ನಲ್ಲಿ ಒಮ್ಮೆ ಹೇಳಿ. ನಾನು ನಿಮ್ಮನ್ನು ನೋಡಿದಾಗಿನಿಂದ ನಿಮ್ಮ ಹೆಸರು ಕೇಳಲೆಂದೇ ತಡಕಾಡುತ್ತಿದ್ದೆ. ಇವತ್ತು ಎದುರು ಸಿಕ್ಕಿದ್ದೀರಿ, ಹೇಳಿ. ಕವನ, ನನ್ನ ಹೆಸರು ಕವನ. ಹೆಸರು ಬಹಳ ಚೆನ್ನಾಗಿದೆ. ಅಂದ ಹಾಗೆ ನಿಮಗೆ ಇಷ್ಟ ಆಯ್ತ ಸಂಬಂಧ?
ಎಂದು ತಲೆ ತಗ್ಗಿಸಿದಳು. ಆದರೆ ಎಂದು ಕಿರಣ್ ಉದ್ಗಾರ ತೆಗೆದಾಗ ತಟ್ಟನೆ ಕವನ ತಲೆ ಎತ್ತಿದಳು. ಏನು ಆದರೆ? ನಾನು ನಿಮ್ಮನ್ನು ಎಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತೇನೋ ಗೊತ್ತಿಲ್ಲ. ನಾನು ತುಂಬ ದೊಡ್ಡ ಕೆಲಸದವನಲ್ಲ, ತುಂಬ ಸಂಬಳನೂ ಇಲ್ಲ. ಸಂಬಳದ ಕೊರತೆಯಿಂದ ಬದುಕು ನಿಮ್ಮದು ಕಷ್ಟ ಆದರೆ ಎಂದು ಅನಿಸಿತು. ಸಂಬಳ ಸಾಲದಿದ್ದರೆ ಏನಾಯಿತು? ನಾನು ಕೂಡ ಕೆಲಸ ಮಾಡುತ್ತೇನೆ. ನಾನು ನಿಮ್ಮ ಸಂಬಳ ನೋಡಿ ಒಪ್ಪಿದ್ದಲ್ಲ. ನಿಮ್ಮ ನಯ ವಿನಯ, ಹಿರಿಯರ ಮೇಲೆ ನಿಮಗಿರುವ ಪ್ರೀತಿ ಗೌರವ ನೋಡಿ ಒಪ್ಪಿತ್ತು. ಮಾಲೀಕರು ಎಲ್ಲ ಹೇಳಿದ್ದಾರೆ ಎಂದಳು. ಕಿರಣ್ಣಿಗೆ ದೇವರು ಬರೆಸಿದ ಜೋಡಿ ಇದೇನೇ ಎಂದು ಸಂತಸವಾಯಿತು. ಇಬ್ಬರ ಹೃದಯ ಬೆಸೆದ ಗಳಿಗೆ, ಇಬ್ಬರ ಮನವು ಅರಿತ ಕ್ಷಣಕ್ಕೆ ಹಿರಿಯರೆಲ್ಲರ ಆಶೀರ್ವಾದ ದೊರಕಿತು. ವಿವಾಹ ಎಂಬ ಹೆಜ್ಜೆ ಅಡಿಯಿಟ್ಟರು ಕಿರಣ್ ಮತ್ತು ಕವನ. ಶಾರದಮ್ಮನ ಹೃದಯ ತುಂಬಿ ಬಂತು. ಎಲ್ಲರಿಗೂ ಇಂಥ ಮಕ್ಕಳೇ ಸಿಗಲಿ ಎಂದು ಮನದಲ್ಲೇ ಅಂದುಕೊಂಡರು ಎಲ್ಲರೂ. ದೇವರು ಬರೆದಿಟ್ಟ ಜೋಡಿ ಎಂದು ಕಿರಣ್ ಕವನ ಜೋಡಿಗೆ ಹರಸಿದರು ಹಿರಿಯರು. ಅರಿತ ಮನಕ್ಕೆ ಜಯ ಎಂದು ಅಂದುಕೊಂಡರು. ಅರಿತ ಮನಕ್ಕೆ ಜಯ ಎಂದು ಅಂದುಕೊಂಡರು.